ಎಲ್ಲರಿಗೂ ನಮಸ್ಕಾರ. Welcome to my channel #SuvarnaPanchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ ಕಾರ್ಯಕ್ರಮ ನಡೀತು. ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಧೀರಜ್ ಮುನಿರಾಜ್ ಅವರು ಅಧಿಕೃತವಾಗಿ ಉದ್ಘಾಟನೆ ಮಾಡಿದರು. ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಬೇಕು, ವಿದ್ಯೆ ಒಂದೇ ಅಲ್ಲ, ಕ್ರೀಡೆಯಲ್ಲಿ ಭಾಗವಹಿಸಿದ್ರೇ ದೃಢವಾಗಿರ್ತಾರೆ ಅಂಥೇಳಿ ಶಾಸಕರು ಹೇಳಿದರು. ಶಾಸಕರ ಹೇಳೋ ಜೊತೆಗೆ 100 ಮೀಟರ್ ರನ್ನಿಂಗ್ ರೇಸನ್ನು ಕೂಡ ಶಾಸಕರು ಮತ್ತು ಕೌನ್ಸಿಲರ್ಸ್ ಅಲ್ಲಿದ್ದವರೆಲ್ಲ ಪಾಲ್ಗೊಂಡಿದ್ದರು. ತುಂಬ ಚೆನ್ನಾಗೈತೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸುವರ್ಣ ಪಂಚಾಯತಿನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ದೊಡ್ಡಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ಸ್ಪೋರ್ಟ್ಸ್ ಇವತ್ತು ಆರಂಭಗೊಂಡಿದೆ. ಮಕ್ಕಳು ರನ್ನಿಂಗ್ ರೇಸ್ ಮಾಡ್ತಾ ಇದ್ದಾರೆ. ಹುಡುಗರು ಸುಸ್ತಾಗೋಗ್ಬಿಟ್ಟಿದ್ದಾರೆ ಪಾಪ, ಚೆನ್ನಾಗಿ ಓಡಾಡಿದ್ದಾರೆ, ಸುಸ್ತಾಗಿ ಮಲ್ಕೊಂಬಿಟ್ಟಿದ್ದಾರೆ ನೋಡ್ರಿ ಪಾಪ ಹುಡುಗರು.
ಈ ದೇಶದ ಆತ್ಮೀಯರೇ, ಇಡೀ ಪ್ರಪಂಚದಲ್ಲೇ ಎದುರು ನೋಡ್ತಕ್ಕಂತಹ ಒಬ್ಬ ಕ್ರೀಡಾಪಟು, ಹಾಕಿ ಮಾಂತ್ರಿಕ ಅಧಿಕಾರಿಯಾಗಿ ಸೇವೆಯನ್ನು ಮಾಡಿರ್ತಾರೆ. ಬೆಳಗ್ಗೆ ಹೊತ್ತು ಆಟ.
ಎಷ್ಟ್ ಜನ ಹಾಕಿ ಆಡ್ತೀರಾ ಇಲ್ಲಿ ಕೈ ಎತ್ರೆ? ಯಾರು ಆಡಲ್ಲ, ಯಾವ ಸ್ಕೂಲಲ್ಲೂ ಇಲ್ಲ. ಧ್ಯಾನ್ ಚಂದ್ ಅಂತ ಹೇಳಿ ಇವತ್ತು ಕ್ರೀಡಾ ದಿನೋತ್ಸವ ಅಂತ ಹೇಳಿ ನಮ್ಮ ಸರ್ಕಾರ ಅದನ್ನ ಘೋಷಿಸಿರುವಂತದ್ದು. ಧ್ಯಾನ್ ಚಂದ್ ಅವರ ಹುಟ್ಟುಹಬ್ಬದ ದಿನ ನಿಮ್ಮ ಕ್ರೀಡೋತ್ಸವ ಇರುವಂತದ್ದು. ಮಕ್ಕಳೆಲ್ಲರೂ ಶಿಕ್ಷಣದ ಜೊತೆಗೆ ನಾನ್ ಪ್ರತಿ ಸತಿ ಹೇಳಂಗೆ ಶಿಕ್ಷಣ ಎಷ್ಟು ಮುಖ್ಯನೋ ಮಕ್ಕಳನ್ನ ಕ್ರೀಡಾ ಸ್ಫೂರ್ತಿ ಬೆಳೆಸುವಂಥದ್ದು, ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದು, ಅದ್ರ ಜೊತೆಗೆ ಪ್ರಜ್ಞಾವಂತರು ಮಾಡುವಂಥದ್ದು ಗುರುಗಳ ಕೆಲಸ. ಇವತ್ತು ಎಲ್ಲ ಮೇಷ್ಟ್ರುಗಳು ನಿಮ್ಮೆಲ್ಲರಿಗೂ ಸ್ಪೋರ್ಟ್ಸ್ ಡೇ ಅನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ದಯವಿಟ್ಟು ಮಕ್ಕಳೆಲ್ಲರೂ ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ ಕ್ರೀಡಾ ಸ್ಫೂರ್ತಿಯನ್ನ ಇಟ್ಕೊಂಡು ಗೆಲ್ಲೇಬೇಕು ಅನ್ನೋ ಒಂದು ಶ್ರಮದಿಂದ, ಒಂದು ಪರಿಶ್ರಮದಿಂದ ತಾವು ಭಾಗವಹಿಸ್ಬೇಕು. ಸೋತ್ರೆ ಬರೋ ವರ್ಷ ಮತ್ತೆ ಕ್ರೀಡಾಕೂಟ ನಡೆಯುವವರೆಗೂ ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ ಹೋಬಳಿ ಮಟ್ಟದಲ್ಲಿ ಗೆದ್ದು, ತಾಲೂಕ್ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು ಅನ್ನುವಂತ ಅಪೇಕ್ಷೆಯನ್ನ ಇಟ್ಟು ನೀವೆಲ್ಲ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ, ಇವತ್ತು ಗೆಲ್ಲುವಂತ ಟೀಮ್ಗಳು ತಾಲೂಕ್ ಮಟ್ಟದಲ್ಲೂ ಗೆಲ್ಲಿ, ರಾಜ್ಯ ಮಟ್ಟದಲ್ಲೂ ಗೆಲ್ಲಿ ಅಂತ ಶುಭ ಹಾರೈಸಿ ಜಿಲ್ಲಾ ಮಟ್ಟಕ್ಕೂ ದೊಡ್ಡಬಳ್ಳಾಪುರ ತಾಲೂಕಿನ ಹೆಸರನ್ನ ಪಸರಿಸ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಶುಭವಾಗ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಚೆನ್ನಾಗಾಡಿ ಎಲ್ಲರೂ. Thank you.
Left corner out, point Yellapura. Captain ಮಾತ್ರ ಮಾತಾಡ್ಬೇಕಷ್ಟೇ. Raider out, point Yellapura. Jersey on ಮಾಡ್ಬೇಡ್ರಮ್ಮ. ಬಟ್ಟೆ ಎಳಿಬಾರ್ದು ಅಂತ ಹೇಳೈತೆ, ಮೊದ್ಲೇ ಹೇಳೈತೆ. ಬಟ್ಟೆ ಎಳಿ ರೈಡ್ ಮಾಡು, ರೈಡ್ ಮುಗಿದ ತಕ್ಷಣ ರೈಡ್ ಮಾಡ್ಬೇಕು. ವಿಸಿಲ್ ಎಲ್ಲ ಹಾಕಂಗಿಲ್ಲ. ಹಾಕ್ಬೇಕು, ಹಾಕ್ಬೇಕು. Right corner out, 1 point Yellapura. Raid ಮಾಡ. Raider out, 1 point Yellapura.
ಅವ್ರಗ ಎಷ್ಟು ವರ್ಷ ಆಯ್ತು ಗುಂಡೆಸ್ದು?
9.30 ಬರ್ಕಳ.
9.30 ಸುಮಾರಾಗಿ ಎಸೆದವರಪ್ಪ ಉಪಾಧ್ಯಕ್ಷರು ಮಲ್ಲೇಶ್ ಅವರು. ಚೆನ್ನಾಗಿ
ಅದೇ ಅಲ್ಲ, ಮೆನ್ನಿಗಿದೆಲ್ಲ ಮಿಡ್ಲ್ ಸ್ಕೂಲ್ ಕೊಟ್ಟಿರೋದು ನಾವಿದು.
ಸರಿಯಾಗ
ಚಪ್ಪಲ ಹೊಡೀರ.
ಇಲ್ಲ, ಕಡಿಮೆನೆ ಕಡಿಮೆನೆ.
ಮೈಲಾರಪ್ಪನ
ಮೈಲಾರಪ್ಪನವರು ಕೊಡ್ರಿ.
ಎಲ್ಲರಿಗಿನ ಹೈಯೆಸ್ಟ್.
ECO
height ಹೋದ್ರೆ ಕಮ್ಮಿ.
ಈಗೆಲ್ಲ ಚೇಂಜ್ ಟೈಮ್ ಆಗಿದೆ.
ಸೈಡ್ ಬನ್ನಿ ಸ್ವಲ್ಪ.
ದೂರ ಹಾಕೋ.
ಶಾಸಕರಾದಿಯಾಗಿ ಕ್ರೀಡಾಕೂಟಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರು ಕೂಡ ನಿಮ್ಮನ್ನ ಹುರಿದುಂಬಿಸುವ ಉದ್ದೇಶದಿಂದ ಎಲ್ಲ ಮಕ್ಕಳಿಗೂ ಹುರಿದುಂಬಿಸಬೇಕು, ಕ್ರೀಡಾ ಸ್ಫೂರ್ತಿಯನ್ನ ತುಂಬಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ನಮ್ಮ ಶಾಸಕರು 100 ಮೀಟರ್ ಓಟವನ್ನು ಮಾಡಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಅವರಿಗೆ ಹುರಿದುಂಬಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊತೇನೆ.
ಮೇಡಮ್.
ಮಾನ್ಯ ಶಾಸಕರಾದಂತಹ ಶ್ರೀ ಗುರುರಾಜ್ ಸರ್ ವಿನೂತನ ವಿಶೇಷವಾದಂತಹ ಉದ್ಘಾಟನೆಯನ್ನ ಓಟದ ಮೂಲಕ ಇವತ್ತು ಕಸಬಾ ಕ್ರೀಡಾಕೂಟವನ್ನು ಉದ್ಘಾಟಿಸಿದ್ದಾರೆ. ಶ್ರೀಯುತರಿಗೆ ಎಲ್ಲ ತಾಲೂಕಿನ ಸಮಸ್ತ ಕ್ರೀಡಾಪಟುಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀವಿ.